ಮೊದಲನೇದಾಗಿ ನಮ್ಮ ರಾಷ್ಟ್ರದಲ್ಲಿ ಇಪ್ಪತ್ತು ಕೋಟಿ ಹಿರಿಯ ನಾಗರಿಕರಿದ್ದಾರೆ. ಇಪ್ಪತ್ತು ಕೋಟಿ ಹಿರಿಯ ನಾಗರಿಕರಲ್ಲಿ ಹದಿನೈದು ಕೋಟಿ ಹಿರಿಯ ನಾಗರಿಕರು ಆರ್ಥಿಕವಾಗಿ ದುರ್ಬಲರು, ಹಲವಾರು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ, ಪ್ರತಿ ದಿವಸ ಕಣ್ಣೀರು ಹಾಕ್ತಾ ಇದ್ದಾರೆ. ಭಾರತದ ಒಂದು ಸಂವಿಧಾನದೊಳಗೆ ಅರವತ್ತು ವರ್ಷ ಸೇವೆ ಮಾಡಿದಂಥ ಪ್ರತಿಯೊಬ್ಬ ಪ್ರಜೆ ಅವನಿಗೆ ಅರವತ್ತು ವಯಸ್ಸು ದಾಟಿದ ನಂತರ ಸರ್ಕಾರ ರಕ್ಷಣೆ ಕೊಡಬೇಕು, ಸೌಲಭ್ಯ ಕೊಡಬೇಕು, ಪೆನ್ಷನ್ ಕೊಡಬೇಕು. ಇವತ್ತು ನೀವು ಸರ್ಕಾರಿ ನೌಕರದಾರಿಗೆ ಪೆನ್ಷನ್ ಕೊಡ್ತೀರಿ, ಯಾಕೆ ಕೊಡ್ತೀರಿ? ಯಾವ ಕಾರಣಕ್ಕೆ ಕೊಡ್ತೀರಿ? ಅವ್ರಿಗೆ ಪಗಾರ ಕೊಟ್ಟಿರ್ತೀರಲ್ಲ, ಪಗಾರ ಕೊಟ್ಟ ಮೇಲೆ ಪೆನ್ಷನ್ ಯಾಕೆ ಕೊಡಬೇಕು? ಅದಕ್ಕೆ ಸಂವಿಧಾನದೊಳಗೆ ಈ ರಾಷ್ಟ್ರದ ಸಲುವಾಗಿ, ಸರ್ಕಾರದ ಸಲುವಾಗಿ ಯಾವ ವ್ಯಕ್ತಿ ದುಡಿತಾನ, ಅರವತ್ತು ವಯಸ್ಸು ದಾಟಿ ಅವ ನಿರ್ಬಲ ಆದಾಗ ಅವ್ರಿಗೇನು ತೊಂದರೆ ಬರ್ತೈತೆ ಅದನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಸೌಲಭ್ಯ ಕೊಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಈಗ ಅದ ಒಂದು ಪಾಯಿಂಟ್ ಮೇಲೆ ಈಗ ವೃದ್ಧಾಪ್ಯ ವೇತನ ಕೊಡ್ತಾ ಇದ್ದೀರಿ ನೀವು ಹಿರಿಯ ನಾಗರಿಕರಿಗೆ. ಎಷ್ಟು ಕೊಡ್ತೀರಿ? ಆರುನೂರು, ಹನ್ನೆರಡು ನೂರು. ಅರವತ್ತೈದು ವಯಸ್ಸಿನೊಳಗೆ ಆರುನೂರು, ಅರವತ್ತೈದು ದಾಟಿದ್ರೆ ಹನ್ನೆರಡು ನೂರು ರೂಪಾಯಿ. ಇದು ಸಾಧ್ಯನಾ ಅವರಿಗೆ ಜೀವನ ಮಾಡೋಕೆ? ಹೋಗಲಿ, ಅದಕ್ಕೆ ಮಾಡೋಕೆ ಸಾಧ್ಯ ಅಂತ ಎಷ್ಟು ಜನರಿಗೆ ಕೊಡ್ತಾ ಇದ್ದೀರಿ? ಶೇಕಡ ತೊಂಬತ್ತು ಪರ್ಸೆಂಟ್ ಹಿರಿಯ ನಾಗರಿಕರ ವೃದ್ಧಾಪ್ಯ ವೇತನ ಸಿಗ್ತಾ ಇಲ್ಲ. ಬಹಳ ದುಃಖದ ಸಂಗತಿ ಅಂತಂದ್ರೆ ಈಗ ಸಿಗ್ತಕ್ಕಂಥ ವೃದ್ಧಾಪ್ಯ ವೇತನ ಸರ್ಕಾರ ಬಂದ್ ಮಾಡಿದ್ದಾರೆ. ಹೇಗೆ ಬಂದ್ ಮಾಡಿದ್ದಾರೆ ಅಂದ್ರೆ, ಮೊದಲು ಬಿ ಪಿ ಎಲ್ ಕಾರ್ಡ್ ಇದ್ದಂಥ ಹಿರಿಯ ನಾಗರಿಕರೆಲ್ಲ ವೃದ್ಧಾಪ್ಯ ವೇತನ ಕೊಡ್ತಾಯಿದ್ರು. B P L card margin ಒಂದು ಲಕ್ಷ ಇಪ್ಪತ್ತು ಸಾವಿರ ಇತ್ತು. ಅದು ಸಡನ್ನಾಗಿ ಈಗ ಮೂರು ತಿಂಗಳ ಕೆಳಗೆ ಈ ಸರ್ಕಾರದವ್ರು ಏನು ಮಾಡ್ಯಾರ ನಮ್ಮ ಕರ್ನಾಟಕದೊಳಗಂದ್ರೆ ಮೂವತ್ತೈದು ಸಾವಿರಕ್ಕೆ ಇಳಿಸಿದ್ದಾರೆ. ಮೂವತ್ತೈದು ಸಾವಿರ ಮೇಲೆ ಉತ್ಪನ್ನ ಇದ್ದಂಥವ್ರು ಎಲ್ಲರಿಗೂ ಪೆನ್ಷನ್ ಬಂದಾಗಿ ಬೀದಿ ಪಾಲು ಅವರಿಗೆ ಬಂದು ನಮ್ಮ ಸಂಘದ ಜೊತೆಗೆ ಕಣ್ಣೀರು ಹಾಕ್ತಾ ಇದ್ದಾರೆ. ನಾವು ಅದರಿಂದನೇ ಒಂದು ಹೊತ್ತು ಊಟ ಮಾಡ್ತಾಯಿದ್ವಿ, ಈಗ ಅದನ್ನು ಕಸ್ಕೊಂಡ್ಬಿಟ್ರು, ನಾವು ಹೇಗೆ ಬದುಕೋದು? ಬಹುಶಃ ಇವತ್ತು ನಮ್ಮ ದೇಶದಲ್ಲಿ ಒಬ್ಬ ಭಿಕ್ಷುಕ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ದುಡ್ಡು ಗಳಿಸ್ತಾನೆ. ಮತ್ತು ಅದಕ್ಕಿಂತ ಕನಿಷ್ಠವಾಗಿ ನೀವು ಹಿರಿಯ ನಾಗರಿಕರು ನೋಡ್ತೀರಿ ಅಂದರೆ ಇದು ನಮ್ಮ ದೌರ್ಭಾಗ್ಯ. ಅದಕ್ಕೆ ನಮ್ಮ ರಾಷ್ಟ್ರ ಮಟ್ಟದೊಳಗೆ ಹಿರಿಯ ನಾಗರಿಕರ ಒಂದು ಸಂಸ್ಥೆ, ರಾಷ್ಟ್ರೀಯ ಹಿರಿಯ ನಾಗರಿಕರ ಒಂದು ಸಂಘ, ಈ ಸಂಘದವರು ಇದನ್ನೆಲ್ಲ ಸ್ಟಡಿ ಮಾಡ್ಕೊಂಡ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು, ವರದಿ, ಪ್ರೊಜೆಕ್ಟ್ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅಂದ್ರೆ ಅರ್ಥಕ್ರಾಂತಿ ಟ್ರಸ್ಟ್ ಅಂತ ಅದರ ಹೆಸರು. ರಾಷ್ಟ್ರೀಯ ಅರ್ಥಕ್ರಾಂತಿ ಟ್ರಸ್ಟು ಪೂನಾ ಮೂಲದ್ದು. ಇದು ಎಷ್ಟು ಪವರ್ಫುಲ್ಲು ಇಂಪಾರ್ಟೆಂಟ್ ಅಂದ್ರೆ, ಇವರು ಕೇಂದ್ರ ಸರ್ಕಾರ ಪ್ರತಿ ವರ್ಷ ತಮ್ಮದೇ ಆದಂಥ ಆರ್ಥಿಕ ನೀತಿಯನ್ನು ಸರ್ಕಾರಕ್ಕೆ ಹೀಗೆ ಮಾಡಿರಿ ಹಾಗೆ ಮಾಡಿರಿ ಅಂತ ಕೊಡ್ತಾ ಇದ್ದಾರೆ. ಅದ್ರ ಬಹಳ ಪ್ರಾಮುಖ್ಯವಾಗಿ ಹಿಂದೆ ನೋಟ್ ಬ್ಯಾನ್ ಮಾಡಿದ್ವಿ ನಾವು.
ನೋಟ್ ಬ್ಯಾನ್ ಮಾಡಿದಂಥ ಪ್ರಸ್ತಾವನೆ ಅರ್ಥಕ್ರಾಂತಿ ಟ್ರಸ್ಟ್ನವರೇ ಕೊಟ್ಟಿದ್ದು ಅದನ್ನು. ಆಮೇಲೆ ಬಡವ್ರು ಪ್ರತಿಯೊಬ್ಬರಿಗೂ ಬ್ಯಾಂಕ್ನೊಳಗೆ ಅಕೌಂಟ್ ಇರ್ಬೇಕಂತ ಸರ್ಕಾರ ಹೇಳ್ತು. ಬಡವ್ರಿಗೆ ಬ್ಯಾಂಕ್ನಾಗ ಅಕೌಂಟ್ ಮಾಡೋಕೆ ದುಡ್ಡೇ ಇಲ್ಲ, ಹೇಗೆ ಮಾಡೋಕ್ಕೆ ಸಾಧ್ಯ? ಅದಕ್ಕೆ ಸರ್ಕಾರ ಎಲ್ಲರಿಗೂ ಐದುನೂರು ರೂಪಾಯಿ ಕೊಟ್ಟು ಬ್ಯಾಂಕ್ನೊಳಗೆ ಅಕೌಂಟ್ ಓಪನ್ ಮಾಡಿದ, ಅದಕ್ಕೆ ಜನ್ಧನ್ ಯೋಜನೆ ಅಂತಾರೆ. ಈ ಜನ್ಧನ್ ಯೋಜನೆಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಇದೇ ಆರ್ಥಿಕ ಕ್ರಾಂತಿ ಟ್ರಸ್ಟ್ನವರು. ಹೀಗೆ ಇಂಪಾರ್ಟೆಂಟ್ ರಾಷ್ಟ್ರದ ಅಭಿವೃದ್ಧಿಗಾಗಿ ಏನು ಒಂದು ಅರ್ಥಕ್ರಾಂತಿ ಟ್ರಸ್ಟ್ನವರು ಕೇಂದ್ರ ಸರ್ಕಾರ ವರದಿಯನ್ನು ಕೊಡ್ತಾ ಇದ್ದಾರೆ. ಆ ವರದಿ ಈ ಕಳೆದ ಎರಡು ವರ್ಷದೊಳಗೆ ರಾಷ್ಟ್ರದ ಹಿರಿಯ ನಾಗರಿಕರಿಗಾಗಿ ಇವರ ಅಭಿವೃದ್ಧಿಗಾಗಿ ತನ್ನದೇ ಆದಂಥ ಒಂದು ಆರ್ಥಿಕ ಕ್ರಾಂತಿ ಟ್ರಸ್ಟ್ನವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಈ ವರದಿಯ ಬಹಳ ಪ್ರಮುಖ ಅಂಶ ಅಂತಂದ್ರೆ, ಮೊದಲನೇದಾಗಿ ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು, ಅಸೆಟ್ ಆಫ್ the Nations. ಇವರು ಒಂದು ಸಂಪತ್ತನ್ನು ಕಾಯ್ಕೊಳ್ತಕ್ಕ ಕೇಂದ್ರ ಸರ್ಕಾರದ ಹೊಣೆ. ಅದಕ್ಕೆ ಇದ್ರೊಳಗೆ ಆರ್ಥಿಕವಾಗಿ ದುರ್ಬಲ ಸಬಲ ಇಲ್ಲ. ಅರವತ್ತು ವಯಸ್ಸು ದಾಟ್ತಂಥ ಪ್ರತಿಯೊಬ್ಬರಿಗೂ ಅರವತ್ತು ವಯಸ್ಸು ದಾಟ್ತಂಥ ಪ್ರತಿಯೊಬ್ಬರಿಗೂ ಈ ರಾಷ್ಟ್ರದ ಸಂಪತ್ತಂತ ಒಂದು ಡಿಕ್ಲೇರ್ ಮಾಡಬೇಕು. ಇನ್ನು ಎರಡನೇದು ಏನು ಬೇಡಿಕೆಪ್ಪ ಅಂತಂದ್ರೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಒಳಗೆ ಯಾರಿಗೆ ಒಂದು ಇದು ಐತಿ ಅವ್ರಿಗೆಲ್ಲರಿಗೂ ಮಾಸಿಕ ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು. ಬಹುಶಃ ಇವತ್ತು ನಮಗೆ ಇದ್ರಿಗೆ ಎಷ್ಟೊಂದು ಬೇಡಿಕೆ ಬಂದೈತಿ ಈ ಹೋರಾಟಕ್ಕಂತಂದ್ರೆ, ಈಗೆಲ್ಲ ನೀವು ಪತ್ರಿಕೆ ಮಾಧ್ಯಮದವ್ರು ಇದು ಅದಿರಿ, ನಿಮಗೂ ಅರವತ್ತು ವಯಸ್ಸಾದ್ಮೇಲೆ ಏನು ಪೆನ್ಷನ್ ಇಲ್ಲ. ಭಾಳಷ್ಟು ದೊಡ್ಡ ಸಂಘಟನೆ ಅಂದ್ರೆ ಇ ಪಿ ಎಫ್. ಈಗ ಚುನಾವಣೆ ಆಯ್ತು, ರಾಜಕೀಯ ಆಯ್ತು, ನಮ್ಮ ಸಂಘಕ್ಕೆ ಯಾವ ಸಂಬಂಧನೂ ಇಲ್ಲ. It is political policies of the ಇದು ನೇಷನ್. ಏನು ಮಾಡ್ತಾರಂದ್ರೆ ತಮ್ಮ ಅಧಿಕಾರ ಸಲುವಾಗಿ ಎಪ್ಪತ್ತು ವಯಸ್ಸು ದಾಟಿದ ಮೇಲೆ ಅಧಿಕಾರ ಬೇಡ ರಾಜಕೀಯ. ಹಾಗಾದ್ರೆ ನೀವು ಎಪ್ಪತ್ತು ದಾಟಿದ ಮೇಲೆ ಎಮ್ ಎಲ್ ಎ ಟಿಕೆಟ್ ಕೊಡೋಲ್ಲ ನೀವು ಯಾರಿಗೆ? ಕೊಟ್ಟೆ ಕೊಡ್ತೀರಿ. ಅದಕ್ಕೆ ಎಲ್ಲಿ ಏನೈತೆ ಅಂತಂದ್ರೆ ನಮಗದು ರಾಜಕೀಯ ಯಾವುದೇ ಇದು ಇಲ್ಲ. ಎಪ್ಪತ್ತಲ್ಲ ಅರವತ್ತು ಅರವತ್ತೈದು ದಾಟಿದಂದ್ರೆ ಪ್ರತಿಯೊಬ್ಬ ಹಿರಿಯ ನಾಗರಿಕರನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಸೌಲಭ್ಯದ ಕೊಡ್ತಕ್ಕಂಥದ್ದು ಬಹಳ ಪ್ರಾಮುಖ್ಯವಾದಂಥ ಅಂಶ ಇದು. ಅದಕ್ಕೆ ನಾವು ತಿಂಗಳ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಇದರೊಳಗೆ ಇನ್ನೂ ಒಂದು ಬಹಳ ಇಂಪಾರ್ಟೆಂಟ್ ಏನಿದೆ ಅಂತಂದ್ರೆ, ಈ ಒಂದು ಈ ಏನು ಇದ್ದಂಥ ಪಾಲಿಸಿ ಇದಲ್ಲ, ಇದು ಸಂವಿಧಾನಬದ್ಧವಾದಂಥ ಪಾಲಿಸಿ. ಇದು ಯಾರಿಗೂ ಸಂವಿಧಾನದಾಗ ಏನೈತಿ ಗೊತ್ತಿಲ್ಲ. ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಕಾನೂನು ಅಂತ ಎರಡು ಸಾವಿರದ ಏಳನೇ ಇಸ್ವಿಯೊಳಗೆ ಕೇಂದ್ರ ಸರ್ಕಾರ ಪಾಸ್ ಮಾಡೈತಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಎಂಟನೇ ಇಸ್ವಿ. ಈ ಕಾನೂನು ಎಷ್ಟು ಜನರಿಗೆ ಗೊತ್ತು? ತೊಂಬತ್ತೊಂಬತ್ತು ಪರ್ಸೆಂಟ್ ಯಾವ ಹಿರಿಯ ನಾಗರಿಕ ಗೊತ್ತಿಲ್ಲ. ಭಾಳ ವಿಚಿತ್ರ ಅಂದ್ರೆ ನಮ್ಮ ಆಳ್ತಕ್ಕಂಥ ಶಾಸಕರಿಗೆ, ಸಚಿವರಿಗೆ ಈ ಕಾನೂನು ಗೊತ್ತಿಲ್ಲ. ಎಂಥ ಪವರ್ಫುಲ್ ಕಾನೂನು ಅಂತಂದ್ರೆ ಇದ್ರೊಳಗೆ ವಕೀಲರಿಗೆ ಅಡ್ಮಿಷನ್ ಇಲ್ಲ. ವಕೀಲರು ಬಂದ್ರಂದ್ರೆ ಮುದ್ದತ್ತು ಹಾಕ್ತಾರೆ, ದುಡ್ಡು ತಿಂತಾರೆ, ಬಡದಾಟ ಹಚ್ತಾರೆ ಅಂತ ತಿಳ್ಕೊಂಡು ವಕೀಲರು ಎಂಟ್ರಿ ಕೊಟ್ಟಿಲ್ಲ. ಮತ್ತು ವಕೀಲರ ಪರವಾಗಿ ಯಾರು ಫೈಟ್ ಮಾಡಬೇಕು? ಹಿರಿಯ ನಾಗರಿಕರ ಸಂಘ ಸಂಸ್ಥೆಯವರು ಪ್ಲೀಡ್ ಮಾಡೋಕೆ ಅಧಿಕಾರ ಕೊಟ್ಟಿದ್ದಾರೆ. ನಮ್ಮ ಸಂಘದ ಪರವಾಗಿ ನಾವು ಇಲ್ಲಿವರೆಗೂ ಮೋರ್ ದೆನ್ ಹಂಡ್ರೆಡ್ ಕೇಸಸನ್ನು ಕೊಟ್ಟು ಎಲ್ಲ ಗೆದ್ಕೊಂಡು ಬಂದಿದ್ದೇವೆ. ಎಲ್ಲರಿಗೂ ಉಪಜೀವನ ಕೊಡಿಸ್ತಾ ಇದ್ದೇವೆ. ಪ್ಲಸ್ ಏನಂತ ನಿಮ್ಮ ಆಸ್ತಿ ಕಳ್ಕೊಂಡ್ರಿ ಅಂದ್ರೆ ಹದಿನೈದು ವರ್ಷದ ಹಿಂದೆ ಆಸ್ತಿ ಕಳ್ಕೊಂಡಂಥವ್ರು ಎಲ್ಲ ಹಿರಿಯ ನಾಗರಿಕ ವಾಪಸ್ ಕೊಡ್ಸಿದ್ದೇವೆ, ರೆಕಾರ್ಡ್ ಮಾಡಿದ್ದೀವಿ ನಾವು.
ಇಂಥ ಒಂದು ಒಳ್ಳೆಯ ಕಾನೂನು ಕೂಡ ಸರ್ಕಾರ ತಿಳ್ಕೊಳ್ತಾ ಇಲ್ಲ. ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡೋಕೆ ನಾವು ಈ ಟ್ರಸ್ಟ್ನಿಂದ ವತಿ ಏನು ಇನ್ನೊಂದು ಬೇಡಿಕೆ ಏನು ಮಾಡಿದ್ರೆ ಸಪ್ರೇಟ್ ಮಂತ್ರಾಲಯ ಬೇಕು, ಮಿನಿಸ್ಟ್ರಿ, ಡಿಪಾರ್ಟ್ಮೆಂಟೇ ಇಲ್ಲ. ಈಗ ನೋಡ್ರಿ ನಮ್ಮಲ್ಲಿ ಅದು ಹೆಂಗದೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಹ್ಯಾಂಡಿಕ್ಯಾಪ್ಟು, ಹಿರಿಯ ನಾಗರಿಕರು ಕೂಡ ಒಂದು ಡಿಪಾರ್ಟ್ಮೆಂಟ್. ಇದ್ರೊಳಗೆ ಮೇಜಾರಿಟಿ ಎಲ್ಲ ಅವ್ರಿಗೆ ದುಡ್ಡು ಕೊಡೋದು, ಅವ್ರಿಗೆ ಇದನ್ನು ಸೌಲಭ್ಯ ಕೊಡೋದು, ಹಿರಿಯ ನಾಗರಿಕರದ ಬರೀ ಒಂದು ಶಬ್ದ.
Thank you sir.
ಇದನ್ನು ನಾವು ಒಂದೇ ಒಂದು ಕೊನೆಗೆ ಹೇಳ್ತೇನೆ. ಇದು ಇವತ್ತಿನ ದಿವಸ ನಮ್ಮ ನಿರ್ದೇಶಕರು ರಾಘವೇಂದ್ರ ಅಂತ ಬಂದಿದ್ದಾರೆ, ಸರ್ಕಾರದೊಳಗೆ ಡೆಪ್ಟಿ ಸೆಕ್ರೆಟರಿ ಬಲರಾಮ್ ಅಂತ ಬಂದಿದ್ದಾರೆ. ಇವ್ರು ನಮ್ಗೆ ಎಷ್ಟು ಅರ್ಥ ಮಾಡ್ಕೊಂಡು ಮಾಡ್ಯಂದ್ರೆ ಸರ್ಕಾರ ಮಟ್ಟದೊಳಗೆ ಐದು ಮೀಟಿಂಗ್ ಮಾಡಿದ್ದಾರೆ. ನಮ್ಮ ಎಲ್ಲ ಬೇಡಿಕೆಗಳನ್ನು ಇವತ್ತು ಈಡೇರಿಸ್ತಕ್ಕಂಥ ಪ್ರೊಸೀಡಿಂಗ್ಸ್ ಮಾಡಿದ್ದಾರೆ. ಅದಕ್ಕೆ ನಾವು ಇಂಥ ಅಧಿಕಾರಿಗಳಿಗೆ ಧನ್ಯವಾದ ಹೇಳಬೇಕು. ಆ ಕಾರಣದಿಂದ ನಾವು ಇವತ್ತೇನು ಒಂದು ಜೀವನ ಗೌರವ ಅಭಿಯಾನ ಅಂತ ರಾಷ್ಟ್ರ ಮಟ್ಟದೊಳಗೆ ಜೀವನ ಗೌರವ ಎಂದ ಹಿರಿಯ ನಾಗರಿಕರ ಜೀವನ ಗೌರವಯುತವಾಗಿ ಸುಖದಿಂದ ಇರಬೇಕು ಅನ್ನೋದು ಇದ್ರ ಉದ್ದೇಶ. ಅದಕ್ಕೆ ಜೀವನದ ಸಂಜೆ ಅಂತ ನಾವು ಅದಕ್ಕೆ ಬೋರ್ಡ್ ಹಾಕಿದ್ದೀವಿ. ಇದನ್ನು ಆಗೋ ತನಕ ನಾವು ಬಿಡೋದಿಲ್ಲ. ರಾಷ್ಟ್ರವ್ಯಾಪ್ತಿ ಹೋರಾಟ ಐತಿ, ಪ್ರತಿಯೊಂದು ಜಿಲ್ಲೆ, ತಾಲೂಕು, ರಾಜ್ಯದೊಳಗೆ ಇದರ ಕ್ರಾಂತಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇದರ ಸಂಚಾಲಕರು ಕೂಡ ನಮಗೆ ಸಾಕಷ್ಟು ವಿದ್ವಾನ್ರು ನಮಗಿದ್ದಾರೆ. ನಮಗೆ ಯಾರು ಹೋರಾಟ ಮಾಡೋರಿಗೆ ಪೆನ್ಷನ್ ಅವಶ್ಯಕತೆ ಇಲ್ಲ, ನಮಗೆ ಸಫಿಷಿಯೆಂಟ್ ಐತಿ.
ಇಲ್ಲ.
ನಮ್ಮ ಉದ್ದೇಶ ನಮ್ಮಂಗೆ ಪ್ರತಿಯೊಬ್ಬರು ಸುಖದಿಂದ ಇರಲಿ, ಕಣ್ಣೀರು ಹಾಕೋರು ಇರಬಾರ್ದು ಅನ್ನೋ ಉದ್ದೇಶದಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೇವೆ. ಹೆಚ್ಚಾನು ಹೆಚ್ಚು ನಾವೆಲ್ಲ ಕ್ಲಾಸ್ ಒನ್ ಆಫೀಸರ್ ಇದ್ದಂಥವ್ರು ಈ ಸಂಘದೊಳಗಿದ್ದೇವೆ. ನಮ್ಮ ಪಾಕೆಟ್ ಮನಿ ಹಾಕಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಂದು ಒಂದು ರಿಕ್ವೆಸ್ಟ್ ಅಂದರೆ ಪ್ರತಿಯೊಬ್ಬ ಹಿರಿಯ ನಾಗರಿಕರು ಗಂಡಿರಲಿ ಹೆಣ್ಣಿರಲಿ ಜೀವನ ಗೌರವ ಅಭಿಯಾನದ ಸದಸ್ಯತ್ವ ತೋರಿ. ಸದಸ್ಯತ್ವ ಲಕ್ಷ ಗಟ್ಟಲೆ ಸಾವಿರ ಗಟ್ಟಲೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ನಿಮ್ಮ ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿದ್ರೆ ನಿಮ್ಮ ಸದಸ್ಯತ್ವ ಮಾಡ್ತೇವೆ. ಸದಸ್ಯತ್ವದ ಸ್ಟ್ರೆಂಗ್ತ್ ಮೇಲೆ ಮುಂದಿನ ಹೋರಾಟನೂ ಮಾಡ್ತೇವೆ. ಸರ್ಕಾರದ ಪಡೆಯೋ ತನಕ ಬಿಡುವುದಿಲ್ಲ. ಈಗಾಗಲೇ ಸುಮಾರು ಎರಡು ಕೋಟಿ ಸದಸ್ಯತ್ವ ನಮ್ದು ಆಗ್ಯದ. ಇನ್ನೊಂದು ಸ್ವಲ್ಪ ದಿವಸದೊಳಗೆ ಇನ್ನೂ ಹೆಚ್ಚು ಆಗ್ತದೆ. ಎಲ್ಲರ ಸ್ಟ್ರೆಂಗ್ತ್ನಿಂದ ಬಹುಶಃ ಅದಕ್ಕೆ ನಾವೇನು ಮಾಡೀವಿ ಅಂದ್ರೆ ಸರ್ಕಾರಕ್ಕೆ ಈ ಗ್ರ್ಯಾಜುಯೇಟ್ ಹತ್ತು ಇಪ್ಪತ್ತು ಲಕ್ಷ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿ ಐತಿ, ಆಮೇಲೆ ಶಿಕ್ಷಕರ ಕಾನ್ಸ್ಟಿಟ್ಯೂಯೆನ್ಸಿ ಐತಿ, ಎಂಬತ್ತು ಲಕ್ಷ ಇದ್ದಂಥವ್ರಿಗೆ ಕಾನ್ಸ್ಟಿಟ್ಯೂಯೆನ್ಸಿ ಇಲ್ಲ ಹಿರಿಯ ನಾಗರಿಕ. ಅದಕ್ಕೆ ನಮಗೂ ಎಮ್ ಎಲ್ ಸಿ ಕೊಡ್ರಿ ಒಂದು, ನಮ್ಮ ಹಿತಚಿಂತನೆ ಕೇಳಾಕ ಚರ್ಚೆ ಮಾಡೋಕೆ ಇಲ್ಲ ಅನ್ನೋ ಬೇಡಿಕೆ.
ಓಕೆ.